ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಟೀ ಟೈಮ್ ಸ್ನ್ಯಾಕ್ಸ್ ಅಂತಲೂ ಕರಿಬೋದು, ಮತ್ತು ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡ್ರಿ. ಈ ಬಟ್ಲಲ್ಲೇ ನಾನು ತ್ರೀ ಫೋರ್ತ್ ಬಟ್ಲಾಗಷ್ಟ ಹೆಸರು ಬೇಳೆಯನ್ನು ತೊಳೆದ್ಬಿಟ್ಟು ಎರಡು ಅವರ ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ನೀವು ಬೇಗನೆ ನೆನೆಸ್ಬೇಕಾದ್ರೆ ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಲ್ಲಿ ನೆನೆಸ್ರಿ, ಹೆಸರು ಬೇಳೆ ಬೇಗನೆ ನೆಂತಾವೆ ನೋಡಿರಿ. ಹೆಸರು ಬೇಳೆ ಚೆನ್ನಾಗಿ ನೆಂದವ. ಮತ್ತು ಇನ್ನೊಂದು ಬಾರಿನೂ ತೊಳೆದ್ಬಿಟ್ಟು ಆ ನೀರನ್ನೆಲ್ಲ ಕಂಪ್ಲೀಟಾಗಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಇದನ್ನು ನೀರು ಹಾಕ್ದೇ ನುಣ್ಣಗೆ ರುಬ್ಕೊಂಡು ತೊಗೋಬೇಕ್ರಿ ಇದನ್ನು. ಇಲ್ಲ ನಿಮಗೆ ನೀರು ಹಿಡಿಸ್ತೈತಿ ಅಂತಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಅಷ್ಟನ್ನೇ ನೀರನ್ನು ಹಾಕಿ ರುಬ್ಬಿ ತೊಗೋಬೇಕ್ರಿ ಇದನ್ನು. ನೋಡಿ, ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು. ನೀರು ಹಿಡಿಸ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಅಷ್ಟನ್ನೇ ಹಾಕಿರಿ, ತುಂಬ ನೀರನ್ನು ಹಾಕಬೇಡ್ರಿ. ನೋಡಿ, ಈಗ ಇದು ಫೈನ್ ಪೇಸ್ಟಾಗಿ ರೆಡಿ ಆಗಿದ್ರಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ತ್ರೀ ಫೋರ್ ನಾ ಮೆಜರ್ಮೆಂಟ್ಗೆಲ್ಲ ಒಂದೇ ಥರದ ಬಟ್ಲಾನೇ ತೊಗೊಂಡಿನಿ. ಅದರಲ್ಲೇ ತ್ರೀ ಫೋರ್ತ್ ಬಟ್ಲಾಗಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೆ ರೀ. ನೋಡಿ, ಈಗ ಇದನ್ನು ಹೆಸರು ಬೇಳೆ ರುಬ್ಕೊಂಡಿರೋದೆಲ್ಲ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ನಾನೀಗ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಕಾಳು ಮೆಣಸನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಪೌಡ್ರ್ ಹಾಕಬೇಡ್ರಿ, ಕುಟ್ಟಿ ಹಾಕ್ರಿ, ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತೀನಿ. ಒಂದು ಸ್ಪೂನ್ ಆಗಷ್ಟೇ ಕರಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಕರಿ ಎಳ್ಳು ಇಲ್ಲಂದ್ರೆ ನೀವು ಬಿಳಿ ಎಳ್ಳನ್ನಾದರೂ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಓಮ್ ಕಾಳು ಅಂತಲೂ ಕರೀತಾರೆ ಇದು. ಒಂದು ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಮೂರು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ದೊಡ್ಡ ಸ್ಪೂನಿಂದನೇ ಮೂರು ಸ್ಪೂನ್ ಆಗಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಹೆಸರು ಬೇಳೆಯಲ್ಲಿ ಏನು ರುಬ್ಕೊಂಡಿರ್ತೀವಲ್ಲ ರೀ, ಇದು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಇದು ನೀಟಾಗಿ ಮಿಕ್ಸ್ ಆಗ್ಯದ್ರಿ. ಇದಕ್ಕೆ ನಾನೀಗ ಅದೇ ಬಟ್ಲೆ ತ್ರೀ ಫೋರ್ತ್ ಬಟ್ಲಾಗಷ್ಟು ಮೈದಾನ ತೊಗೋತಾ ಇದ್ದೀನಿ. ಇಲ್ಲ ಮೈದಾ ಬೇಡ, ಹೆಲ್ತಿಗೆ ಒಳ್ಳೇದಲ್ಲ ಅಂದ್ರೆ ನೀವು ಇದನ್ನೇನು ಮಾಡಿರಿ, ತ್ರೀ ಫೋರ್ತ್ ಬಟ್ಲಾಗಷ್ಟು ಮೈದಾ ಹಿಟ್ಟು, ತ್ರೀ ಫೋರ್ತ್ ಬಟ್ಲಾಗಷ್ಟೇ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಮೈದಾ ಬೇಡ ಅಂದರೆ ಎರಡನ್ನೂ ಗೋಧಿ ಹಿಟ್ಟನ್ನೇ ಹಾಕಿರಿ. ನೋಡಿ, ಇಷ್ಟು ಇದಕ್ಕೇನು ರುಬ್ಕೊಂಡಿರ್ತೀವಲ್ರಿ, ಇಷ್ಟು ಹಿಟ್ಟು ಕರೆಕ್ಟ್ ಆಗ್ತದೆ ರೀ. ಇಲ್ಲ ನಿಮ್ಗೆ ಇನ್ನೂ ಮೆತ್ತಗೆ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ನೀರು ಹಿಡಿಸ್ತಿತ್ತಂದ್ರೆ ಇಲ್ಲಿನೂ ಒಂದು ಸ್ಪೂನ್ ಅದು ಆಗಷ್ಟು ಅಷ್ಟನ್ನೇ ನೀರನ್ನು ಹಾಕೋಬೇಕ್ರಿ. ನೋಡಿ, ಇಲ್ಲಿ ನಾನು ಒಂದೇ ಸ್ಪೂನ್ ಆಗಷ್ಟೇ ನೋಡಿರಿ, ಇಷ್ಟನ್ನೇ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿರಿ. ಈಗ ಇದನ್ನು ಹಿಟ್ಟನ್ನು ಕಲಸಿ ರೆಡಿ ಮಾಡ್ತೀನಿ ರೀ. ನೋಡಿ, ಆ ಎಣ್ಣೆ ಅದೇನು ರುಬ್ಕೊಂಡಿರ್ತೀವಲ್ಲ ರೀ ಬೇಳೆ ಅದೆಲ್ಲ ಇಷ್ಟು ಹಿಟ್ಟಿಗಿದು ಕರೆಕ್ಟ್ ಆಗ್ತೈತ್ರಿ. ನೋಡಿ, ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡು ನೋಡಿ, ಇದೇ ಥರನೇ ಇರ್ಬೇಕ್ರಿ ಇದು ಹಿಟ್ಟು. ನೋಡಿರಿ, ಈಗ ಇದು ಹಿಟ್ಟು ಮುಚ್ಚಿಡ್ತೀನಿ ರೀ. ಒಂದು ಹತ್ತು ನಿಮಿಷ ಈ ಹಿಟ್ಟು ನೆನೆಯಲಿ ರೀ. ಇದು ಹತ್ತು ನಿಮಿಷ ಆಗ್ಯದ್ರಿ. ನೋಡಿ, ಹಿಟ್ಟನ್ನು ಇದೇಗಿನಗಿತ್ತನು ಮತ್ತು ಸಾಫ್ಟ್ ಆಗ್ಯದ್ರಿ. ಇನ್ನೊಂದು ಚೂರ ನಾದ್ಕೋತೀನಿ ರೀ. ನೋಡಿ, ಈಗ ಇದು ಹಿಟ್ಟು ರೆಡಿ ಆಗ್ಯದ್ರಿ. ಈಗ ನೋಡಿರಿ, ಇನ್ನೊಂದು ಚೂರು ನಾದ್ಕೊಂಡು ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ ನಾನು.
ನೋಡಿ, ಇಷ್ಟಿಷ್ಟೇ ಈ ಚಪಾತಿ ಅದು ಮಾಡ್ತಿರ್ತೀವಲ್ಲ, ಅಷ್ಟು ದೊಡ್ಡ ದೊಡ್ಡ ಉಳ್ಳಿಗಳು ತೊಗೋಬಾರ್ದು, ಸಣ್ಣ ಸಣ್ಣನೇ ಇಷ್ಟು ಉಳ್ಳಿಗಳನ್ನ ಮಾಡ್ತೀನಿ ನೋಡಿರಿ. ನಾನು ನಿಮ್ಗೊಂದು ಮಾಡೇನೋ ತೋರಿಸ್ತೀನಿ ನಿಮ್ಗೆ. ನೋಡಿ, ಇಷ್ಟನ್ನು ಉಳ್ದಿದ್ದನ್ನು ಅವನು ಒಮ್ಮೆಲೆ ರೆಡಿ ಮಾಡ್ಕೊತೀನಿ ರೀ. ನೋಡಿ, ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹಿಟ್ಟು ಏನಾಗ್ತೈತೆ ರೀ, ಇದು ಉಳ್ದಿರೋ ಹಿಟ್ಟು ಒಣಗಬಾರ್ದು ರೀ. ಅದನ್ನು ನೀಟಾಗಿ ಏನು ಮಾಡಿರಿ, ಕವರ್ ಪ್ಲೇಟ್ ಅಥವಾ ಏನು ಬಟ್ಟೆ ಕವರ್ ಮಾಡಿ ಇಡ್ರಿ. ಈಗ ಈಗ ಇದನ್ನು ನಾನು ನಿಮಗೆ ಲಟ್ಟಿಸ್ಬಿಟ್ಟನ್ನು ತೋರಿಸ್ತೀನಿ ರೀ. ನೋಡಿ, ಸ್ವಲ್ಪನೇ ಎಣ್ಣೆ ಹಚ್ಕೊಂಡ್ಬಿಟ್ಟು ತಗಡು ಮೇಲೆ, ಈ ಚಪಾತಿ ಮಾಡೋ ತಗಡು ಮೇಲೇ ತೆಳುವಾಗಿ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ಇಲ್ಲ ನೀವು ಹೋಳಿಗೆ ಶೀಟ್ ಇದ್ರೆ ಆ ಹೋಳಿಗೆ ಶೀಟ್ ಮೇಲೂ ಏನು ಮಾಡ್ಬೋದು ರೀ, ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೋದು. ನೋಡಿರಿ, ತೆಳುವಾಗಿಯೇ ಲಟ್ಟಿಸ್ರಿ ಇದನ್ನು. ನೋಡಿ, ಈ ರೀತಿ ತೆಳುವಾಗಿ ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು ಇದನ್ನು. ಈಗ ನೋಡಿ, ಈಗ ಇದನ್ನು ಹಾಗೇನೆ ಇದನ್ನ ಆಗಬಾರ್ದು, ಉಬ್ಬಬಾರ್ದು ಅಂತ ಹೇಳಿ ಈ ಫೋರ್ಕ್ನಿಂದ ಈ ರೀತಿ ನೋಡಿ ಅದನ್ನೆಲ್ಲ ಏನು ಮಾಡಿ ಪ್ರೆಸ್ ಮಾಡಿ ತೊಗೋತೀನಿ ರೀ ನಾವು. ಈ ರೀತಿ ಅವು ಏನಾಗ್ತದೆ, ಫೋರ್ಕ್ನಿಂದ ನಾವು ಚುಚ್ಚಿಬಿಟ್ಟು ತೊಗೊಂಡ್ರೆ ಅದು ಉಬ್ಬುದಿಲ್ಲ ರೀ ಅದು ಅವಾಗ, ಇಲ್ಲಾಂದ್ರೆ ಪೂರಿ ಥರ ಉಬ್ಬಿ ಬಿಡ್ತದೆ ರೀ ಅದು. ನೋಡಿ, ಈಗ ಇದನ್ನು ನೀವು ಯಾವ ಶೇಪ್ದಲ್ಲಿನೂ ಕಟ್ ಮಾಡ್ಕೋಬೋದು ರೀ. ನೋಡಿ, ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಇಲ್ಲ ನೀವು ಸಣ್ಣ ಸಣ್ಣ ಉದ್ದುದ ಪೀಸ್ಗಳನ್ನಾಗಿನೂ ಮಾಡ್ಕೋಬೋದು, ಅಥವಾ ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು. ನೋಡಿರಿ, ನಾನು ಈ ರೀತಿ ಪಿಜ್ಜಾ ಶೇಪ್ನಲ್ಲಿ ಸಣ್ಣ ಸಣ್ಣ ಅಥವಾ ನ್ಯಾಚೋಸ್ ಇರ್ತಾವಲ್ಲ ಆ ಶೇಪ್ದಲ್ಲಿನೂ ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದನ್ನು ರೆಡಿ ಮಾಡ್ಕೋತೀನಿ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಎರಡನ್ನು ರೆಡಿ ಮಾಡಿಟ್ಟಿನಿ ರೀ. ಈಗ ಎಣ್ಣೆ ಕಾಯ್ದಿದ್ರೆ ಇದಕ್ಕೆ ಹಾಕೊನ್ರಿ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಕರೀರಿ. ಒಂಚೂರು ಎಣ್ಣೆ ಹಿಡಿಯಲ್ರಿ, ತುಂಬಾ ಡ್ರೈ ಇರ್ತಾವೆ ಮತ್ತು ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರ್ತಾವೆ. ಹೊರಗಡೆಯಿಂದ ಮಕ್ಕಳು ಪ್ಯಾಕೆಟ್ ಫುಡ್ ಅದು ಬೇಡ್ತಿರ್ತಾರೆ. ಈ ರೀತಿ ಹೆಸರು ಬೇಳೆಯಿಂದ ಮನೆಯಲ್ಲೇ ಹೆಲ್ದಿಯಾಗಿಯೂ ಮಾಡ್ಕೊಡ್ಬೋದು. ಇಲ್ಲ ನಮಗೆ ಮೈದಾನೇ ಬೇಡ ಅಂದ್ರೆ ನೀವು ಇದನ್ನು ಗೋಧಿ ಹಿಟ್ಟಲ್ಲೇ ಮಾಡ್ಕೊರಿ, ಅಷ್ಟೇ ಟೇಸ್ಟಿಯಾಗಿ ಬರ್ತಾವೆ ಇದನ್ನು. ನೋಡಿರಿ, ಇಷ್ಟು ಕೆಂಪಗಾಗುವವರೆಗೂ ಕರೆದ್ಬಿಟ್ರೆ ಸಾಕು. ನೋಡಿರಿ, ಸ್ವಲ್ಪ ಆರ್ಲಿ ರೀ, ಎಲ್ಲನೂ ರೆಡಿ ಮಾಡ್ಕೋತೀನಿ. ನೋಡಿರಿ, ತೋರಿಸ್ತೀನಿ ನೋಡಿರಿ. ಒಂಚೂರೂ ಎಣ್ಣೆ ಹಿಡ್ದಿರಲ್ರಿ, ತುಂಬಾ ಡ್ರೈ ಇರ್ತಾವೆ ರೀ ಇವು. ಎಷ್ಟು ದಿನ ಇಟ್ರು ಇಷ್ಟೇ ಕ್ರಿಸ್ಪಿಯಾಗಿಯೇ ಇರ್ತಾವೆ ನೋಡಿ. ಕೈಗೆ ಒಂಚೂರೂ ಎಣ್ಣೆ, ನಿಮಗೆ ಸೌಂಡ್ದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು ನೋಡಿ. ನೋಡಿ, ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಯ್ತು ತುಂಬಾ ಕ್ರಿಸ್ಪಿಯಾಗಿ ಬಂದಾವೆ, ತುಂಬಾ ಚೆನ್ನಾಗಿ ಬಂದಾವೆ. ಇವನ್ನ ಟೀ ಜೊತೆ ನೋಡಿ, ಸಾಯಂಕಾಲ ಟೀ ಜೊತೆ ಹಾಗೇನೂ ತಿನ್ಬೋದು ರೀ, ಅಥವಾ ಸಾಸ್ ಜೊತೆನೂ ತಿನ್ಬೋದು. ನೋಡಿ, ತುಂಬಾ ಕ್ರಿಸ್ಪಿಯಾಗಿ ನೋಡಿರಿ. ಆ ಮುರಿದ ಮೇಲೂ ನೋಡಿರಿ, ಆ ಕೈಗೆ ಒಂದು ಚೂರರ ಎಣ್ಣೆ ಹತ್ತಬೇಕಲ್ಲ, ಒಂದು ಚೂರೂ ಎಣ್ಣೆ ಹತ್ತಿಲ್ಲ, ಅಷ್ಟು ಡ್ರೈ ಆಗಿ ಬಂದವು, ಒಂಚೂರು ಎಣ್ಣೆ ಹಿಡ್ದಿರೋದು. ಇದಕ್ಕೊಂದು ಡಿಪ್ಪನ್ನು ರೆಡಿ ಮಾಡ್ಕೋಬೋದು ರೀ. ನೀವು ಏನಂದ್ರೆ ಗಟ್ಟಿ ಮೊಸರು ತೊಗೊಳ್ರಿ, ಆ ಮೊಸರಲ್ಲೊಳಗೆ ನೀರನ್ನು ತೆಗೆದ್ಬಿಟ್ಟು ಅದಕ್ಕೊಂದು ಚೂರನೇ ಏನು ಮಾಡೋದು, ಬೆಳ್ಳುಳ್ಳಿಯನ್ನು ಹೆರಚಿಬಿಟ್ಟು ಹಾಕಿ ಒಂದು ಸ್ವಲ್ಪ ಉಪ್ಪು, ಸಕ್ಕರೆ, ಆರ್ಗ್ಯಾನೋ ಇದ್ರೆ ಹಾಕಿ ಈ ನ್ಯಾಚೋಸ್ ಜೊತೆ ಅಥವಾ ಹೆಸರುಬೇಳೆ ಚಿಪ್ ಜೊತೆ ಒಂದು ಟೇಸ್ಟಿಯಾಗಿರುವಂಥ ಡಿಪ್ನೂ ರೆಡಿ ಆಗ್ತದೆ ರೀ. ತುಂಬ ಟೇಸ್ಟಿಯಾಗಿರುತ್ತೆ. ಅಥವಾ ನೀವು ಸಾಸ್ ಜೊತೆನೂ ತಿನ್ಬೋದು. ಇದರಲ್ಲೇ ನೀವೇನು ಮಾಡ್ಬೋದು, ಪಾಪಡ್ ಚಾಟ್ನೂ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರ್ತೈತಿ. ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಅಥವಾ ನೀವೆಲ್ಲ ಜರ್ನಿ ಟ್ರಿಪ್ಪು ಹೊಂಟಿರಂದ್ರೂ ಈ ರೀತಿ ಮಾಡ್ಕೊಂಡು ಹೋಗ್ರಿ. ಹೊರಗಡೆ ಪ್ಯಾಕೆಟ್ ಫುಡ್ ತಿನ್ನೋದಕ್ಕಿಂತ ಹೆಲ್ದಿಯಾಗಿನೂ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.